ಶಿರಾ ನಗರದಂತ ಬೀಡಾಡಿ ದನಗಳ ಹಾವಳಿ ಒಂದು ಜಾಸ್ತಿ ಆಗಿತ್ತು. ಸೊ ಇವತ್ತು ಸಾರ್ವಜನಿಕರು ಬಹಳಷ್ಟು ಮೆಚ್ಚುಗೆ ವ್ಯಕ್ತಪಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸುಮಾರು ಆ, ಬೃಹತ್ ಗಾತ್ರದಲ್ಲಿರುವಂತಹ ಬೀಡಾಡಿ ದನಗಳ ಒಂದು ರಕ್ಷಣೆಯನ್ನ ಮಾಡಿ ಗೋಶಾಲೆಗೆ ಬಿಡುವಂತ ಪ್ರಯತ್ನ ನಗರಸಭೆ ವತಿಯಿಂದ ಆ, ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು, ನಗರಸಭಾ ಅಧ್ಯಕ್ಷರು, ಕಮಿಷನರ್ ಅವರ ಮುಂದಾಳತ್ವದಲ್ಲಿ ಬೆಳ್ಳಂಬೆಳ್ಳಗೆ ಒಂದು ಕಾರ್ಯಾಚರಣೆ ನಡೀತಿರುವಂತದ್ದು ಬಹಳಷ್ಟು ಖುಷಿ ತಂದ್ಕೊಟ್ಟಿದೆ ಸಾರ್ವಜನಿಕರಿಗೆ. ಸುಮಾರು ಜನ ಯಾವಾಗ್ಲೂ ಹೇಳ್ತಾ ಇದ್ರು, ಆ, ನಾವು ದ್ವಿತೀಯ ದ್ವಿಚಕ್ರ ವಾಹನದಲ್ಲಿ ವಾಹನ ಚಾಲನೆ ಮಾಡಕ್ಕೆ ತುಂಬಾ ಕಷ್ಟ ಆಗ್ತದೆ, ಬೀಡಾಡಿ ದನಗಳಿಂದ ಆಕ್ಸಿಡೆಂಟ್ ಆಗ್ತಿದೆ ಅಂತ. ಮೊನ್ನೆ ತಾನೇ ಒಂದು ಘಟನೆ ನಡೀತು. ಆ, ಶಿರಾನಗರದಲ್ಲಿ ಒಂದು ಟಾಟಾ ಸುಮಾ ಒಂದು ಆ ಬೀಡಾಡಿ ದನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಅದು ಅಲ್ಲೇ ಆ, ಪ್ರಾಣ ಕಳ್ಕೊಳ್ಳೋ ಅಂತ ಪರಿಸ್ಥಿತಿಗೆ ಬರುತ್ತೆ. ಅದೆಲ್ಲ ನಾವು ನೋಡ್ಬೇಕಾಗ್ತದೆ. ಅದೇ ಜಾಗದಲ್ಲಿ ಯಾರಾದ್ರೂ ಮನುಷ್ಯರು ಇದ್ದಿದ್ರೆ ಆ, ಪ್ರಾಣ ಹೋಗುವಂತ ಸಾಧ್ಯತೆಗಳು ಕೂಡ ಬಹಳ ಹೆಚ್ಚಾಗಿರ್ತಿತ್ತು. ಅಂದ್ರೆ ದ್ವಿಚಕ್ರ ವಾಹನದಲ್ಲಿ ಸವಾರ್ ಮಾಡುವಂತ ವ್ಯಕ್ತಿಗಳು ಕೂಡ ಬಹಳಷ್ಟು ಹೇಳ್ತಾ ಇದ್ರು, ಆರೋಪಿಸ್ತಾ ಇದ್ರು, ಈ ದನಗಳ ಹಾವಳಿ ಶಿರಾನಗರದಲ್ಲಿ ಜಾಸ್ತಿ ಆಗಿದೆ, ಇದಕ್ಕೊಂದು ಕಡಿವಾಣನೇ ಆಗ್ತಿಲ್ಲ ಅನ್ನೋ ಒಂದು ಆರೋಪ ಹೆಚ್ಚಾದಂತಹ ಹಿನ್ನೆಲೆಯಲ್ಲಿ ಇವತ್ತು ನಗರಸಭೆಯ ಒಂದು ಕಾರ್ಯಾಚರಣೆ ಮಾಡ್ತಾ ಇದೆ. ಸೊ ಹಾಗಾದ್ರೆ ಆ, ಬನ್ನಿ, ಆ, ನಗರಸಭಾ ಅಧ್ಯಕ್ಷರು, ಸ್ನಾಯಿ ಸಮಿತಿ ಅಧ್ಯಕ್ಷರು, ನಗರಸಭಾ ಕಮಿಷನರ್ ಎಲ್ಲರೂ ಕೂಡ ಒಂದು ತಂಡ ಈ ಬೆಳ್ಳಂಬೆಳ್ಳಗೆ ಒಂದು ಕಾರ್ಯಾಚರಣೆ ಮಾಡ್ತಾ ಇದೆ. ಅವ್ರನ್ನ ಮಾತಾಡ್ಸುವಂತ ಕೆಲಸ ಮಾಡೋಣ.
ನೋಡಿ, ಈ ದಿವಸ ನಾವು ಬಿಡಾಡಿ ದನಗಳು ಸುಮಾರು ಎಂಟರಿಂದ ಹತ್ತು ದನಗಳು ಹಿಡಿದಿದ್ದೀವಿ. ಇದು ಸಾರ್ವಜನಿಕರ ಒತ್ತಾಯ ಆಯಿತು. ಆಮೇಲೆ ನಾವು ಏನಿದು ಫಸ್ಟ್ ಹಿಡ್ದಿಲ್ಲ, ಒಂದು ಮೂರ್ನಾಲ್ಕು ತಿಂಗಳು ಹಿಂದ್ಗಡೆ ಹಿಡ್ದು ನಾವು ಗೌಶಾಲೆ ಕಳಿಸಿದ್ವಿ. ಆಮೇಲೆ ಎಲ್ಲ ರೀತಿ ನಾವು ಡೈಲಿ ಅಲೌನ್ಸು ಮಾಡಿಸ್ತಾ ಇದ್ರು, ಯಾರು ಸರ್ ರೋಡ್ಗೆ ಬಿಡಬೇಡಿ, ಕಟ್ಟಾಕೊಂಡು ಅವರು ಏನು ಮಾಡ್ಕೊಂಡು ಮಾಡ್ಕೊಳ್ಳಿ ಅಂತ ನಾವು ನಮ್ಮ ನಗರಸಭೆ ಗಾಡಿಗೆ ನಾವು ಅಲೌನ್ಸು ಮಾಡಿಸಿದ್ದೀವಿ. ಆಮೇಲೆ ಈ ದಿವಸ ನಾವು ಹಿಡ್ದಿದ್ದೀವಿ. ಇದು ಸಾರ್ವಜನಿಕರ ದೃಷ್ಟಿಯಿಂದ ಸಾರ್ವ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಐತೆ, ಅದಕ್ಕೆ ನಾವು ಹಿಡ್ದಿದ್ದೀವಿ. ಇದು ನಾವು ಕಂಟಿನ್ಯೂ ಮಾಡ್ತೀವಿ, ಇದು ಒಂದ್ ದಿವಸ ಅಲ್ಲ, ಇದು ಪ್ರೋಸೆಸ್ಸು ಕಂಟಿನ್ಯೂ ಆಗುತ್ತೆ ಇದು. ಆ ಆಮೇಲೆ ಯಾವುದು ಈ ಯಾವುದೇ ಕಾರಣಕ್ಕೂ ನೀನು ನಾವು ಸಾರ್ವಜನಿಕರಿಗೆ ತೊಂದರೆ ಆಗಕ್ಕೆ, ನಮ್ಮ ಸಿರಾ ಜನಕ್ಕೆ ತೊಂದರೆ ಆಗಕ್ಕೆ ನಾವು ಯಾವುದೇ ಕಾರಣಕ್ಕೂ ನಾವು ಕೊಡಲ್ಲ, ಅವಕಾಶ ಕೊಡಲ್ಲ ಅದು.
ಸರ್, ಈಗ ಹಿಡಿದಿದ್ರೆ ಈಗ ಹಸುಗಳು ಅವ್ರ ಓನರ್ ಬರ್ತಾರೆ, ಅವಾಗ ಬಿಡೋಂಥದ್ದು ಏನಾರು ಆಗುತ್ತಾ?
ಅಲ್ಲ, ಅದು ಮಾತೇ ಇಲ್ಲ, ಆ ಮಾತೇ ಇಲ್ಲ.
ಯಾಕಂದ್ರೆ ಒಂದ್ ಎರಡ್ ಮೂರ್ ಟೈಮ್ ನೋಡಿದ್ವಿ, ಹಿಂದೆ ಇದ್ದಂತ ಅಧ್ಯಕ್ಷರುಗಳೆಲ್ಲ ಅದೇ ತರ ಮಾಡಿದ್ದಾರೆ.
ಇಲ್ಲ ಹಿಂದೆ ಆ
ಹಿಂದೆ ಇದ್ದಂತ ಅಧ್ಯಕ್ಷರುಗಳು ಸಹ ಹಿಡಿದ್ಬಿಟ್ಟು ಆಮೇಲೆ ಅವ್ರ ಓನರ್ ಬಂದ ಬಿಟ್ಟಿರೋದು ಎಲ್ಲ ನೋಡಿ.
ಅಲ್ಲ, ಹಿಂದೆ ಇದ್ದಂಥ ಅಧ್ಯಕ್ಷ ಮಾಡಿರಬಹುದು, ನಾನು ಆ ಥರ ಮಾಡಲ್ಲ. ಇವಾಗ ಡೈರೆಕ್ಟು ನಾವು ಇವಾಗ ಗೌಶಾಲೆಗೆ ಕಳಿಸ್ತಾ ಇರೋದು, ಡೈರೆಕ್ಟ್ ಗೌಶಾಲೆಗೆ ನಾವು ಕಳಿಸ್ತಾ ಇರೋದು. ಯಾವುದು ಯಾರ ಮಾತು ಕೇಳಲ್ಲ, ಯಾವುದು ಮುಲಾಜೆ ಇಲ್ಲ. ನಾನು ಏನು ಮಾತಾಡಿದೆ ಅದ್ರ ಆ ರೀತಿಯಿಂದ ನಾನು ಇವತ್ತಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ನಾವೆಲ್ಲ ಸೇರು, ನಮ್ಮ ಉಪಾಧ್ಯಕ್ಷರು ಇದ್ದಾರೆ, ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಇದ್ದಾರೆ, ಆಮೇಲೆ ಕಮಿಷನರು ಇದ್ರು. ಬೆಳಿಗ್ಗಿಂದ ನಾವೆಲ್ಲ ಬೆಳಿಗ್ಗೆ ಆರು ಗಂಟೆಗೆ ಬಂದು ಬಂದು ನಾವು ಮೂರ್ನಾಲ್ಕು ಜನ ಜೊತೆಗೆ ಇದು ಕಾರ್ಯಾಚರಣೆ ಮಾಡ್ತಾ ಇರೋದು ನಾವು.
ಎಲ್ಲರಿಗೂ ನಮಸ್ಕಾರ.
ನೆನ್ನೆ ಒಂದು ದೃಶ್ಯ ಮಾಧ್ಯಮದಲ್ಲಿ ಬೀಡಾಡಿ ದನಗಳ ಒಂದು ಹಾವಳಿ ಆಗಿದೆ, ಅದರಿಂದ ಆಕ್ಸಿಡೆಂಟ್ಗಳು ಆಗ್ತಾ ಇದೆ, ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತೇಳಿ ಸಿ ಟಿ ವಿಲಿ ಒಂದು ಪ್ರಸಾರ ಮಾಡಿದರು. ಅದಾದಮೇಲೆ ನಿನ್ನೆ ನಮ್ಮ ಸಾ ಏನು ಸಾರ್ವಜನಿಕ ಸಭೆ ಇತ್ತು. ನಮ್ಮ ಸಭೆಯಲ್ಲಿ ಸಿ ಟಿ ವಿನವ್ರು ಬಂದು ನಮ್ಮ ಅಧ್ಯಕ್ಷರಿಗೆ ಒಂದು ಇದನ್ನು ಕೇಳಿದರು, ಏನು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಬೀಡಾಡಿ ದನಗಳು ಹಿಡಿತಾ ಇಲ್ಲ, ನೀವು ಎರಡು ಸತಿ ಮೂರು ಸತಿ ಹಿಡಿದ್ರಿ, ಗೋಶಾಲೆ ಕಳಿಸ್ಕೊಟ್ಟಿದ್ರಿ, ಒಳ್ಳೆ ಕೆಲಸ ಮಾಡಿದ್ರಿ, ತಿರ್ಗಾ ಅತಿ ಹೆಚ್ಚಾಗಿದ್ದಾವೆ, ಅದಕ್ಕೇನಾದರೂ ಒಂದು ಕ್ರಮ ಜರುಗಿಸ್ಬೇಕು ಅಂತ ಕೇಳಿದಾಗ ಅಧ್ಯಕ್ಷರು ನಾನು ನಾಳೆಯಿಂದನೇ ನಾನೇ ಖುದ್ದಾಗಿ ನಿಂತು ಹಿಡಿಸಿ ಗೋಶಾಲೆಗೆ ಕಳಿಸೋವಂಥ ಕೆಲಸ ಮಾಡ್ತೀನಿ, ಸಾರ್ವಜನಿಕರಿಗೆ ತೊಂದರೆ ಆಗೋದಕ್ಕೆ ಬಿಡಲ್ಲ ಅಂತ ಹೇಳಿದರು. ಇವತ್ತು ಬೆಳಗ್ಗೆನೆ ಆರು ಗಂಟೆಗೆ ನಮ್ಮ ಕಮಿಷನರು, ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು, ನಾನು ಸಮೇತ ನಮ್ಮ ನಗರಸಭೆ ಎಂಪ್ಲಾಯಿ ಆದಂಥ ನಮ್ಮ ಶ್ರೀಕಾಂತು, ಜಗನ್ನಾಥು ಮತ್ತು ಎಲ್ಲ ಮಣಿ ಎಲ್ಲರೂ ಸೇರಿ, ಎಲ್ಲ ನಮ್ಮ ಸಿಬ್ಬಂದಿವರ್ಗದವರೆಲ್ಲ ಸೇರಿ ಇವತ್ತು ಗೋಶಾಲೆ ಕಳ್ಸೋಕ್ಕೆ ದನಗಳನ್ನು ಹಿಡಿದಿದ್ದಾರೆ. ಆ ದನಗಳನ್ನು ಗೋಶಾಲೆ ಕಳಿಸ್ಕೊಡ್ತೀವಿ. ಯಾವುದೇ ರೀತಿ ಯಾವ ಇವ್ರಿಗೂ ಬೇರೆ ಒಪ್ಪ ಒಪ್ಪಂದಕ್ಕೆ ಆಗಲಿ ಇನ್ನೊಂದಕ್ಕೆ ಆಗಲಿ ಮತ್ತೆ ಬಿಡೋಂಥದ್ದಿಲ್ಲ. ಇದು ಎರಡನೇ ಸರಿ ನಾವು ಗೋಶಾಲೆ ಕಳಿಸ್ಕೊಡ್ತಾ ಇರೋದು. ಗೋಶಾಲೆಗೆ ನೇರವಾಗಿ ಕಳಿಸ್ಕೊಡ್ತೀವಿ.
ಸಾಕಷ್ಟು ಸಾರ್ವಜನಿಕರು ಒಂದು ಆರೋಪ ಮಾಡೋರು ಸರ್, ನಗರಸಭೆಯವ್ರನ್ನ ಕಣ್ಣು ಮುಚ್ಕೊಂಡ್ ಕುಂತವ್ರ, ಇಂಥ ಘಟನೆಗಳು ನಡೀತಿದ್ರು ಅವ್ರಿಗೆ ಕಣ್ಣಿಗೆ ಕಾಣಲ್ವಾ ಅಂತ ಅನ್ನೋರು.
ಹ್ಞೂ
ಸೊ ಸಾರ್ವಜನಿಕರಿಗೆ ಹೇಳೋದಾದ್ರೆ ಈ ಮುಖಾಂತರ.
ಸರ್, ನಾವು ಸಾರ್ವಜ ನಗರಸಭೆ ನಡಿಬೇಕಂದ್ರೆ ಸಾರ್ವಜನಿಕರು ಇರಬೇಕು. ಎಲ್ಲರೂ ಒಟ್ಟಾಗಿ ಕೈ ಜೋಡಿಸಿದ್ರೆ ನಗರಸಭೆ ನಡ್ಸೋಕ್ಕಾಗೋದು ಅನಿವಾರ್ಯ. ಈಗ ಎಲ್ಲಾನು ಎಲ್ಲರೂ ಮಾಡೋಕ್ಕಾಗಲ್ಲ ಸರ್. ಈ ಥರ ಆಗಿದೆ, ನಾವು ಬಂದಾಗ ನೀವು ನಮ್ಮ ಜೊತೆ ಕೈ ಜೋಡಿಸಿ ಕೆಲಸ ಮಾಡಿದ್ರೆ ಊರ ಅಭಿವೃದ್ಧಿಗೆ ಕೆಲಸ ಮಾಡೋದಕ್ಕೆ ಎಲ್ಲ ಆಗುತ್ತೆ. ನನ್ನ ಏನೋ ನಮ್ಮ ನಮ್ಮಿಂದ ಏನೋ ತಪ್ಪಾಗಿದ್ರೆ ತಿದ್ಕೊಳ್ಳೋಂಥ ಕೆಲಸ ಮಾಡ್ತೀವಿ. ಸಾರ್ವಜನಿಕರು ಅದು ಹೇಳಿದ್ದಾರೆ, ತಿದ್ಕೊಳ್ಳೋಂಥ ಕೆಲಸ ಮಾಡ್ತೀವಿ. ನಮ್ಮ ಅಧ್ಯಕ್ಷರಿಗೆ ಗಮನಕ್ಕೆ ಬಂದ ತಕ್ಷಣ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇನ್ನು ಮುಂದಕ್ಕೆ ನಮ್ಮ ಗಮನಕ್ಕೆ ಬರೋದಕ್ಕೆ ಹೇಳೋದಕ್ಕಿಂತ ಮುಂಚೆನೇ ಕೆಲಸ ಮಾಡ್ತೀವಿ. ಆ ಥರ ಅನಿವಾರ್ಯ ಏನಾದರೂ ಮಿಸ್ ಆಗಿದ್ರೆ ನಾವು ತಿದ್ಕೊಂಡು ಕೆಲಸ ಮಾಡಿಸ್ತೀವಿ.
ಸುಮಾರು ದಿನಗಳಿಂದ ಶಿರಾನಗರದ ಪ್ರಮುಖ ರಸ್ತೆಗಳಲ್ಲಿ ಹಂದಿಗಳ ಹಾವಳಿ, ನಾಯಿಗಳ ಹಾವಳಿ, ಹಸುಗಳ ಹಾವಳಿ, ಇದರಿಂದ ಅನೇಕ ಜನಕ್ಕೆ ಅಪಘಾತ ಆಗಿದ್ದು ಉಂಟು, ಗಾಯಗಳಾಗಿದ್ದು ಉಂಟು, ಎಷ್ಟೋ ಜನ ಚಿಕಿತ್ಸೆ ಪಡೆದು ಉಂಟು. ಇದರಿಂದ ಎಚ್ಚೆತ್ತುಕೊಂಡ ನಮ್ಮ ನಗರಸಭಾ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ಒಗ್ಗೂಡಿ ಇದಕ್ಕೊಂದು ತಾಂತ್ರಿಕವಾದ ಒಂದು ಪರಿಹಾರ ಹುಡುಕ್ಬೇಕಂತೇಳಿ ನಾವು ಸಾರ್ವಜನಿಕವಾಗಿ ಪ್ರಕಟಣೆ ಆಗ್ತೀವಿ. ರಸ್ತೆಗಳಲ್ಲಿ, ಹಾದಿ ಬೀದಿಗಳಲ್ಲಿ ಹಂದಿ, ನಾಯಿ, ಹಸು ಕರುಗಳನ್ನ ಬಿಡಬಾರ್ದು ಅಂತೇಳಿ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ವಿ, ಅನೌನ್ಸ್ ಮಾಡಿದ್ವಿ. ಆಗಿದ್ದು ಶಿರಾ ಜನತೆ ಎಚ್ಚೆತ್ತುಕೊಳ್ಳಿಲ್ಲ ಕಾರಣ ನಾವು ಇವತ್ತು ನಿನ್ನೆಯಿಂದ ತ್ವರಿತವಾಗಿ ಯಾವುದೇ ಒತ್ತಡಕ್ಕೆ ಮಾಡದೆ ಎಲ್ಲ ಸಿಬ್ಬಂದಿ ವರ್ಗದವರು ಸೇರಿ ಇವತ್ತು ಹಸುಗಳನ್ನ ಹಿಡಿತಾ ಇದ್ದೀವಿ. ಇದರಿಂದ ಸಾರ್ವಜನಿಕ ಆಗಂತ ಕಿರಿಕಿನ ಯಾವುದೇ ಕಾರಣಕ್ಕೂ ತಡಿಬೇಕನ್ನೋ ಕಾರಣಕ್ಕೆ ಯಾವುದೇ ಮುಲಾಜಿಲ್ಲದೆ, ಯಾವುದೇ ಒತ್ತಡ ಕೊನೆಯದೆ ಇವತ್ತು ಹಸುಗಳನ್ನ ಹಿಡಿದು ಏನು ಗೋಶಾಲೆಗೆ ನಾವು ಕಳಿಸ್ತಾ ಇದ್ದೀವಿ. ಇನ್ನು ಮುಂದೆ ಕಳಕಳಿ ಮನವಿ ಮಾಡ್ಕೊಂತಿದ್ದೀವಿ. ಹಸು ಮಾಲೀಕರಿಗೆ ದಯಮಾಡಿ ಹೇಳ್ತಾ ಇದ್ದೀನಿ, ನೀವು ಸಾಕಿರೋ ಹಸುಗಳನ್ನು ದಯಮಾಡಿ ನಿಮ್ಮ ಮನೆಯಲ್ಲಿ ಕಟ್ಟಿ ಹಾಕೊಂಡು ಸಾಕಿಕೊಳ್ಳಿ. ಒಂದು ವೇಳೆ ನಿಮ್ಮ ಕೈಲಿ ಸಾಕೋಕ್ಕಾಗಲಿಲ್ಲ ಅಂದರೆ ನಮ್ಗೆ ಹ್ಯಾಂಡ್ ಓವರ್ ಮಾಡಿ, ನಾವು ಆ ಗೋಶಾಲೆ ಬಿಟ್ಟು ಹಸು ಕರುಗಳನ್ನ ಸಾಕಂತ ಜವಾಬ್ದಾರಿನ ನಗರಸಭೆ ನಾವು ಮಾಡ್ತೀವಿ ಅಂತ ಹೇಳಿ ಕೇಳ್ಕೊಂತ, ಇದರಲ್ಲಿ ಯಾವುದೇ ಒತ್ತಡ ಇಲ್ಲ.
ಸಾರ್ವಜನಿಕ ಉದ್ದೇಶವಾಗಿ ಇವತ್ತು ಹಸುಗಳನ್ನ ಇಡ್ತಾ ಇದ್ದೀವಿ. ಇದನ್ನು ಗೌರವವಾಗಿ ಹಸುಗಳನ್ನ ಏನು ಗೋಶಾಲೆಗೆ ಬಿಡ್ತಾ ಇದ್ದೀವಿ. ಅನ್ಯಥಾ ಯಾರು ಭಾವಿಸ್ಬಾರ್ದಿದ್ದು. ದೇವತೆ ಸಮಾನಂಥ ಹಸುಗಳನ್ನ ನಾವು ಗೋಶಾಲೆಗೆ ಬಿಟ್ಟು ಒಂದು ವರದಿಯನ್ನು ತರ್ತೀವಿ ನಾವು ಅಲ್ಲಿ ಕೊಟ್ಟಂಥ ಎಷ್ಟು ಕೊಟ್ಟಿದ್ದೀವಿ ಅಂತ ಹೇಳಿ. ಇನ್ನು ಮುಂದೆ ಯಾರನ್ನು ರಸ್ತೆ ಹಾದಿ ಬೀದಿಗೆ ಬಿಡಬಾರ್ದು ಅಂತೇಳಿ ನಾನು ಕಳಕಳಿಯ ಮನವಿ ಮಾಡ್ಕೊತೀನಿ. ಹುಲಿಕುಂಟೆ ಹೋಬಳಿಯಲ್ಲಿರ್ತಕ್ಕಂಥ ಚಿಕ್ಕಬಾಣಿಗೆರೆಯ ಸರ್ಕಾರಿ ಗೋಶಾಲೆಯಲ್ಲಿ ಹಸುಗಳನ್ನ ಬಿಡ್ತಾ ಇದ್ದೀವಿ. ಯಾರಾದರೂ ನಿಮ್ಮ ಹಸುಗಳು ಹಿಡ್ಕೊಂಡು ಹೋಗಿದ್ರೆ ಅಲ್ಲೋಗಿ ಸಂಪರ್ಕಿಸಿ, ಅಲ್ಲಿ ಕೊಟ್ಟಂಥ ಎಚ್ಚರಿಕೆ ಮತ್ತು ದಂಡ ಪಾವತಿಸಿ ನಿಮ್ಮ ಹಸುಗಳನ್ನ ವಾಪಸ್ ತಂದು ಮತ್ತೆ ನೀವು ರಸ್ತೆ ಹಾದಿಗೆ ಬಿಡಬಾರ್ದು ಅಂತೇಳಿ ನಾವು ಕಳಕಳಿ ಮನವಿ ಮಾಡ್ಕೊತೀವಿ.
ನಗರಸಭೆಯವರು ಮಾಡ್ತಾ ಇರೋ ಕೆಲಸ ನಿಜವಾಗ್ಲೂ ತುಂಬ ತುಂಬ ಧನ್ಯವಾದಗಳು. ಅಧ್ಯಕ್ಷರಾಗಿರಲಿ, ನಮ್ಮ ಇವರು ಸದಸ್ಯರಾಗಿರಲಿ, ಇವರು ಮಾ ಇವರ ಉಪಾಧ್ಯಕ್ಷರಾಗಿರಲಿ, ತುಂಬ ಇದು ಅನುಕೂಲ ಸಾರ್ವಜನಿಕರಿಗೆ.
ಸರಿ ಸರ್.
ಯಾಕಂದ್ರೆ ಅವರಿಗಲ್ಲ, ಸಾರ್ವಜನಿಕರಿಗೆ ಮಾತ್ರ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬ ತುಂಬ ನಗರಸಭೆ ಅಧ್ಯಕ್ಷರಿಗೆ, ಎಲ್ಲರ ಸದಸ್ಯರಿಗೆ ಧನ್ಯವಾದಗಳು ಸರ್.